ಕೊಹಿನೂರ್ ವಜ್ರ ಅಂದ್ರೆ ಎಲ್ಲರಿಗೂ ಸಹಜವಾಗಿ ನೆನಪು ಬರ್ತದೆ. ಕೊಹಿನೂರ್ ಡೈಮಂಡ್ ಈಗಾಗಲೇ ಇಂಗ್ಲೆಂಡಲ್ಲಿ ಇಂದ ನಾವು ಸಾಮಾನ್ಯವಾಗಿ ಆ ಘಟನೆಯನ್ನು ನೋಡ್ತೀವಿ. ಭಗವಾನ್ ಶ್ರೀಕೃಷ್ಣನ ಕಾಲದಲ್ಲಿ ಏನಾಗ್ತದೆ ಅಂದ್ರೆ, ಇಲ್ಲಿ ವಿಶೇಷವಾಗಿ ಭಗವಾನ್ ಶ್ರೀಕೃಷ್ಣನ ಕಾಲದಲ್ಲಿ ಭಗವಾನ್ ಶ್ರೀಕೃಷ್ಣ ದ್ವಾರಕದ ರಾಜನಾಗಿರ್ತಾನೆ ಎಂಬುದನ್ನು ಈಗಾಗಲೇ ನಾನು ಹೇಳಿದ್ದೇನೆ. ಇನ್ನೊಂದು ರಾಜ ಅಂದ್ರೆ ದ್ವಾರಕದಿಂದ ಸಮೀಪ ಬರುವಂತ ಇನ್ನೊಂದು ರಾಜ್ಯವಿತ್ತು, ಅದು ಯದುರಾಜ ಅಂತ ಹೇಳಿ. ಆ ಯದುರಾಜದ ರಾಜ ಯಾರಾಗಿದ್ರು ಅಂದ್ರೆ ಉಗ್ರಸೇನನಾಗಿದ್ದ. ಆ ಉಗ್ರಸೇನನ ರಾಜ್ಯದಲ್ಲಿ ಒಂದು ಪ್ರಾಂತ ಒಂದು ಬರ್ತದೆ, ಒಂದು ಏರಿಯಾ. ಹೆಂಗೀಗ ಜಾನೋಡ ಸರ್ಕಲ್ ಇದೆ, ಮಾಳವ ಸರ್ಕಲ್, ಬಗ್ದಲ್ ಸರ್ಕಲ್ ಅಂತ ಒಂದು ಏರಿಯಾದ ಒಬ್ಬ ರಾಜನಾಗಿದ್ದ. ಅವನ ಹೆಸರು ಏನಾಗಿದ್ದ ಅಂದ್ರೆ, ಈ ಡೈಮಂಡ್ ಬಗ್ಗೆ ವಿಶೇಷವಾಗಿ ಏನಾಗ್ತದೆ ಅಂದ್ರೆ, ಈ ಡೈಮಂಡ್ ಸಾಮಾನ್ಯವಾಗಿ ಅಂದ್ರೆ ಈಗಾಗಲೇ ಕೊಹಿನೂರ್ ಡೈಮಂಡ್ ಅಂತ, ಅದಕ್ಕೆ ಮಾಣಿಕ್ಯ ಅಂತ ಕೂಡ ಅದಕ್ಕೆ ಕರೀತಾರೆ. ಷಣ್ವಾಸದಲ್ಲಿ ನುಡಿದರೆ ಮುತ್ತಿನ ಹಾರದಂತೆ ನುಡಿಯಬೇಕು, ಮಾಣಿಕ್ಯದ ದೀಪ್ತಿಯಂತೆ ಅಂತ ಹೇಳಿ ಎಲ್ಲ ವರ್ಣನೆಗಳು ಬರ್ತವೆ. ಈ ಇನ್ನೊಂದು ಶಮಂತಕ ಮಣಿಯ ಹೆಸರು ಏನು ಅಂತಂದ್ರೆ ಮಾಣಿಕ್ಯ ಅಂತ ಹೇಳಿ. ಅಂದ್ರೆ ಈ ಶಮಂತಕ ಮಣಿ ಅಂದ್ರೆ ಏನು ಅಂತ ಹೇಳಿ ನಾವು ಸ್ವಲ್ಪ ಒಂದು ಅರ್ಥವನ್ನು ಮಾಡ್ಕೊಂಡಾಗ, ಶಮಂತಕ ಮಣಿ ಅಂದ್ರೆ ಏನೋ ಅಂದ್ರೆ ಇಡೀ ಅದೊಂದು ಪರ್ಸ್ ಕೊಟ್ಟಿದ್ದಾನೆ. ಷಣ್ವಚನದಲ್ಲಿ ಬರ್ತದೆ, ನಿನ್ನ ಮುಟ್ಟಿದ ಪಾವನವಾಯ್ತಯ್ಯ ಅಂತ. ಆ ಪರ್ಸ್ ಕೊಟ್ಟಿದ್ದಾಗ ಹಂಗೆ ಶಮಂತಕ ಮಣಿ ಅಂದ್ರೆ ಮುಟ್ಟಿದೆಲ್ಲ ಬಂಗಾರ ಆಗ್ತಿತ್ತು. ಈ ಶಮಂತಕ ಮಣಿ ಮತ್ತೊಂದು, ಯಾವ ರಾಜ್ಯದಲ್ಲಿ ಶಮಂತಕ ಮಣಿ ಇರ್ತದೋ ಆ ರಾಜ್ಯದಲ್ಲಿ ಬರಗಾಲ ಬರಲ್ಲ, ಭೂಕಂಪ ಬರಲ್ಲ, ಯಾವುದೇ ರೀತಿಯಾಗಿ ಕೆಟ್ಟ ಘಟನೆಗಳು ನಡೆಯಲ್ಲ. ಅಂದ್ರೆ ಅದೊಂದು ಬೆಳಕಿನ ಒಂದು ಸಂಕೇತ, ಒಂದು ಜ್ಞಾನದ ಸಂಕೇತ ಯಾವುದಾಗಿತ್ತು ಅಂದ್ರೆ ಶಮಂತಕ ಮಣಿ. ಹಾಗಾಗಿ ಈ ಶಮಂತಕ ಮಣಿಯನ್ನ ಏನಾಗಿತ್ತು ಅಂದ್ರೆ ಸತ್ರಜೀತ ಅಂತ ಹೇಳಿ ಅವನ ಹೆಸರು. ಒಬ್ಬ ಸತ್ರಜೀತ ಎಂಬ ಒಬ್ಬ ರಾಜನಾಗಿದ್ದ. ಅವ ಏನಾಗಿದೆ ಅಂದ್ರೆ ವಿಭಿನ್ನವಾಗಿ ಇನ್ನು ಭಾರತ ಹೇಗಿದೆ, ಯಾರು ಯಾವ ದೇವರಿಗೆ ನೆನೆಸ್ತಾರೆ, ಯಾರು ಯಾವ ದೇವರಿಗೆ ನೆನೆಸ್ತಾರೆ, ಸೂರ್ಯನ ನೆನೆಸ್ತಾರೆ, ಚಂದ್ರನ ನೆನೆಸ್ತಾರೆ, ಯಾರು ಹೀಗೆ ಈಗಲ್ಲ ಆದಿಯ ಕಾಲದಿಂದ. ಆ ಸತ್ರಜೀತ ಎಂಬ ಅರಸ ಏನಾಗಿದ್ದಾನೆ, ಅಪ್ಪಟ್ಟ ಸೂರ್ಯನ ಭಕ್ತನಾಗಿದ್ದ. ಸೂರ್ಯ ದೇವನನ್ನು ಅವನು ಪೂಜೆ ಮಾಡ್ತಾನೆ ಹಗಲು ರಾತ್ರಿ. ಕೊನೆಗೆ ಏನಾಯ್ತು, ಸೂರ್ಯನ ವರದಿಂದ ಏನಾಯ್ತು ಅಂದ್ರೆ ಅವನಿಗೆ ಈ ಶಮಂತಕ ಮಣಿ ಅಥವಾ ಶಮಂತಕ ಮಣಿ ಅಂತ ಕೂಡ ಕರೀತಾರೆ. ಆ ಶಮಂತಕ ಮಣಿ ಸಾಕ್ಷಾತ್ ಸೂರ್ಯದೇವನೇ ಅವನಿಗೆ ವರವನ್ನು ಕೊಟ್ಟು ಅವನಿಗೆ ಕೊಟ್ಬಿಡ್ತಾನೆ. ಕೊಟ್ಟು ಬಿಟ್ಟಾಗ ಈ ಸಾಮಾನ್ಯವಾದಂತ ಒಬ್ಬ ಅರಸ ಏನ್ ಮಾಡ್ದಂದ್ರೆ ದೊಡ್ಡ ರಾಜನಾಗ್ತಾನೆ. ಯಾಕೆ ರಾಜನಾಗ್ತಾನೆ ಅಂದ್ರೆ ಬಂಗಾರ ಬೆಳ್ಳಿಯನ್ನ ತಯಾರುವ ಕಾರ್ಖಾನೆ ಅವನ ರಾಜ್ಯದಲ್ಲಿ ಆರಂಭವಾಗ್ತದೆ. ಒಂದು ದಿವಸ ಏನಾಗ್ತದೆ ಅಂದ್ರೆ ಸತ್ರಜೀತ ಎಂಬ ಅರಸ ಆ ಕೊಳ್ಳಲ್ಲಿ ಹಾಕೊಂಡು ಹೋಗ್ತಾನೆ ಅವನ ಮಣಿ. ಆ ಮಣಿಯನ್ನು ಹಾಕೊಂಡು ಹೋದಾಗ ದ್ವಾರಕಕ್ಕೆ ಹೋಗ್ತಾನೆ. ದ್ವಾರಕಕ್ಕೆ ಹೋದಾಗ ಸಾರ ಎಲ್ಲ ದ್ವಾರಕದ ಜನ ಏನ್ ಮಾಡ್ತಾರೆ, ಸೂರ್ಯ ಬಂದ ಸೂರ್ಯ ಬಂದ ಸೂರ್ಯ ಬಂದ ಅಂತೇಳಿ ಇಡೀ ದ್ವಾರಕದ ಜನ ಅವನ ಕಡೆ ನೋಡಕ್ ಆರಂಭ ಮಾಡ್ತಾರೆ. ಆ ವಿಷಯವನ್ನ ಭಗವಾನ್ ಶ್ರೀಕೃಷ್ಣ ಗೊತ್ತಾಗ್ತದೆ. ಏನಂತಂದ್ರೆ ಸೂರ್ಯದೇವ ಬರ್ಲಕ್ಕೆ ಸಾಧ್ಯ ಇಲ್ಲ, ಅದೇನಿದೆ ನೋಡೋಣ ಅಂತ ಹೋದಾಗ ಅಲ್ಲಿ ಈ ಅರಸ ಇರ್ತಾನೆ. ಆಗ ಇದು ಸೂರ್ಯದೇವನಿಂದ ವರವನ್ನು ಪಡೆದುಕೊಂಡಂತ ಶಮಂತಕ ಮಣಿ ಇದೆ, ಅದಕ್ಕಾಗಿ ಅವ ಸೂರ್ಯನ ಭಕ್ತನಾಗಿದ್ದ, ಹಾಗಾಗಿ ಅವನಿಗೆ ವರ ಸಿಕ್ಕಿದೆ ಅಂತೇಳಿ ಅವಾಗ ಅವನಿಗೆ ಏನ್ ಹೇಳ್ತಾನೆ, ಯಾರಿಗಂದ್ರೆ ಸತ್ರಜಿತನಿಗೆ ಏನ್ ಹೇಳ್ತಾನೆ, ನೀನು ಯಾವ ರಾಜ್ಯದಲ್ಲಿ ಇದ್ದೆ ಅಂದ್ರೆ ನೀನು ಯದು ವರ್ಷದ ಉಗ್ರಸೇನ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಿದ್ದಿ, ಆ ಶಮಂತಕ ಮಣಿಯನ್ನ ನೀನು ಸಲ್ಲಲ್ಲ, ಅದು ಏನ್ ಮಾಡೋದು ಆ ಉಗ್ರಸೇನನಿಗೆ ಕೊಟ್ಬಿಡು, ಅವ ಏನ್ ಮಾಡ್ತಾನೆ ಇಡೀ ರಾಜ್ಯದಲ್ಲಿ ಆ ಒಳ್ಳೆ ಕೆಲಸ ಮಾಡಕ್ ಅನುಕೂಲ ಆಗ್ತದೆ. ಆಗ ಭಗವಾನ್ ಕೃಷ್ಣನ ಮಾತಿಗೆ ಏನ್ ಮಾಡ್ತಾನಂದ್ರೆ ಸತ್ರಜೀತ ಎಂಬವನು ಒಪ್ಪುದಿಲ್ಲ, ಕೊಡಲ್ಲ, ಯಾರೂ ಕೊಡಲ್ಲ, ನಮಗೂ ಕೂಡ ಬಂಗಾರ ಸಿಕ್ಕರೆ ನಾವು ಕೊಡಲ್ಲ. ಈಗಲೂ ಕೂಡ ಒಂದು ಸರ್ಕಾರದಲ್ಲಿ ನಿಯಮ ಇದೆ, ನಮಗೂ ನಮ್ಮ ಮನೇಲಿ ಒಂದು ದೊಡ್ಡ ಗಂಟೆ ಸಿಕ್ತು ಅಥವಾ ಇಲ್ಲೆಲ್ಲ ಗುಡಿಯಲ್ಲಿ ಒಂದು ದೊಡ್ಡ ಗಂಟೆ ಸಿಕ್ತಂದ್ರೆ ಸರ್ಕಾರದವ್ರು ಬಂದು ತೆಗೆದುಕೊಂಡು ಹೋಗ್ತಾರೆ, ಅದು ನನ್ನದನ್ನು ಕೊಡಲ್ಲ ಅವರು. ಹಾಗೇನಾಗಿದ್ದು ಆ ಕಾಲದಲ್ಲಿ ಉಗ್ರಸೇನೆಗೆ ಸಂಬಂಧಪಟ್ಟಂತ ಶಮಂತಕ ಮಣಿ ಇದೆ. ಚಿತ್ರಸೇನ ಇವ ಏನ್ ಮಾಡ್ತಾನೆ, ಸತ್ಯಜೀತರ ಎಂಬ ಅರಸ ನೀವು ವಾಪಸ್ ಕೊಟ್ಬಿಡಿದ್ರೆ ಅವನು ನಿರಾಕರಿಸ್ತಾನೆ. ಆವಾಗ ಏನಾಗ್ತದೆ, ಅದೇ ಸಂದರ್ಭದಲ್ಲಿ ಅದಕ್ಕೆ ಹೇಳ್ತೇನೆ, ಒಂದು ಸಂದರ್ಭದಲ್ಲಿ ಮನುಷ್ಯ ನಾವು ಹೀಗೆ ಇರ್ತೀವಿ ಅಂತ ಹೇಳಕ್ಕಾಗಲ್ಲ, ಕ್ಷಣ ಕ್ಷಣದಲ್ಲಿ ನಮ್ಮ ಬದುಕು ಬದಲಾವಣೆ ಆಗ್ಬೋದು. ನಾವು ಹೀಗೆ ಇರ್ತೀವಿ ಮತ್ತೆ ನಾಳೆನೇ ಹೇಗಿರ್ತೀವಿ ಅನ್ನೋದು ಗೊತ್ತಾಗಲ್ಲ. ಆಗ ಏನಾಗ್ತದೆ ಅಂದ್ರೆ ಈ ಸತ್ಯಜೀತ ಮತ್ತು ಸತ್ರಜೀತ ಎಂಬ ಏನ್ ಮಾಡ್ತಾನೆ, ಅದು ಈಗಾಗಲೇ ಹೇಳಿದಾಗೆ ಯಾರಿಗೂ ಕೊಡಲ್ಲ, ಅದು ಶಮಂತಕ ಮಣಿ ಯಾರಿಗೂ ಕೊಡೋದಿಲ್ಲ. ಕೊನೆಗೆ ಮಾತ್ರ ಅವರ ಸೋದರ ಮತ್ತೆ ಅವನ ಅಣ್ಣನ ಮಾತ್ರ ಕೊಡ್ತಾನೆ. ಅವನ ಹೆಸರು ಪರಸೇನ ಅಂತ ಹೇಳಿ. ಆ ಕೊಳ್ಳಲ್ಲಿ ಹೆಂಗ್ ಬಂಗಾರನ ಹಾಕೊಂಡು ದಾಗ ಇಡೀ ಮಿಂಚ್ಬಿಡ್ತದೆ, ಇಡೀ ಹೋಗ್ತಾ ಹೋಗ್ತಾ ಎಲ್ಲ ಮಿಂಚ್ಬಿಡ್ತದೆ. ಆಗ ಪರಸೇನ ಏನ್ ಮಾಡ್ತಾನೆ ಅಂದ್ರೆ ಒಂದು ದಿವಸ ಆ ಅಣ್ಣನ ಬಲ್ಲಿದ್ದಂತ ಶಮಂತಕ ಮಣಿಯನ್ನ, ಅಂದ್ರೆ ಅಣ್ಣ ತಮ್ಮ ಸೋದರ ಇರ್ತಾರೆ, ಒಬ್ಬರೊಬ್ಬರು ವಿನಿಮಯ ಮಾಡ್ಕೊಳ್ತಾರೆ. ಆಗ ಆ ಮಣಿಯನ್ನ ತೆಗೆದುಕೊಂಡು ಏನ್ ಮಾಡ್ತಾನೆ ಅಂದ್ರೆ ಕುದುರೆ ಮೇಲೆ ಕುಳಿತು ಅರಣ್ಯಕ್ಕೆ ಹೋಗ್ತಾನೆ. ಅರಣ್ಯಕ್ಕೆ ಹೋದ ಅಂತ ಸಂದರ್ಭದಲ್ಲಿ ಅದು ಮಣಿ ಹಾಕೊಂಡು ಹೋಗ್ತಾನೆ, ಶಮಂತಕ ಮಣಿ ಹಾಕೊಂಡು ಹೋದಾಗ ಈ ಫಿಲ್ಮ್ನಲ್ಲಿ ಕೂಡ, ಕನ್ನಡ ಫಿಲ್ಮ್ನಲ್ಲಿ ಕೂಡ ಈ ಘಟನೆಯನ್ನು ಬಂದಿದೆ ಕನ್ನಡ ಫಿಲ್ಮ್ನಲ್ಲಿ. ಆ ಶಮಂತಕ ಮಣಿಯನ್ನು ಹಾಕೊಂಡು ಹೋದಾಗ ಕುದುರೆ ಮೇಲೆ ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ಅವನಿಗೆ ಬೇಟೆ ಆಡೋದು ಬಹಳ ಚಟ. ಆಗ ಬೇಟೆ ಆಡಕ್ ಹೋದಾಗ ಆ ಅಂತ ಸಂದರ್ಭದಲ್ಲಿ ಆ ಸಿಂಹ ಬಂದ್ಬಿಡ್ತದೆ. ಸಿಂಹವನ್ನು ಬಂದು ಅವನಿಗೆ ಏನ್ ಮಾಡ್ತದೆ, ಕೊಂದು ಹಾಕ್ತದೆ. ಕೊಂದು ಹಾಕಿದಾಗ ಏನಾಗ್ತದೆ, ಶಮಂತಕ ಮಣಿ ಅಲ್ಲೇ ಬಿಟ್ಬಿಡ್ತದೆ. ಆಗ ಶಮಂತಕ ಮಣಿ ಅಲ್ಲೇ ಫಾಸ್ಟ್ನಲ್ಲಿ ಬಿದ್ದುಬಿಡ್ತದೆ, ಇವನು ಸತ್ತು ಹೋಗ್ಬಿಡ್ತಾನೆ. ಆದರೆ ಇಲ್ಲಿ ನೋಡಿ, ಭಗವಾನ್ ಕೃಷ್ಣ ಆದ್ರೂ ಕೂಡ ಅದಕ್ಕೆ ಹೇಳ್ತೇನೆ, ಅನುಮಾನಂ ಪೆದ್ದ ರೋಗ ಅಂತ ಹೇಳಿ ಕೆಲವು ಭಾಷೆಯಲ್ಲಿ ಬರ್ತದೆ. ಸಂಶಯ ಬಹಳ ದೊಡ್ಡ ದೊಡ್ಡ ಗ್ರಹ ಇದ್ದಾಗಿದು. ಹಾಗಾಗಿ ಏನಾಗ್ತದೆ, ಈ ಭಗವಾನ್ ಶ್ರೀಕೃಷ್ಣನ ಮೇಲೆ ಅಪವಾದ ಬರ್ತದೆ. ಏನಂತಂದ್ರೆ, ಉಗ್ರಸೇನನಿಗೆ ಶಮಂತಕ ಮಣಿಯನ್ನು ಕೊಡು ಅಂತ ಹೇಳಿದೆವು, ಆದ್ರೆ ಭಗವಾನ್ ಕೃಷ್ಣ ನಮ್ಮ ನಾನು ಮಾತು ಕೇಳಲಿಲ್ಲ. ಇವತ್ತ ಪರಸೇನ ಯಾರು ನನ್ನ ತಮ್ಮನನ್ನ ನಿಂದ ಶಮಂತಕ ಮಣಿಯನ್ನೇ ಕಸಿಕೊಂಡಿದ್ದು ಯಾರು ಅಂದ್ರೆ ಭಗವಾನ್ ಕೃಷ್ಣನ್ ಬಿಟ್ಟು ಈ ಯಾರಿಗೂ ಹೋಗಲು ಸಾಧ್ಯ ಇಲ್ಲ ಅಂತ ಹೇಳಿ ಅವನೇನ್ ಮಾಡ್ತಾನೆ, ಕೃಷ್ಣನ ಮೇಲೆ ಅಪವಾದ ಹಾಕ್ತಾನೆ. ಯಾರು ಅಂದ್ರೆ ಸತ್ರಜೀತ ಎಂಬುದು. ಈ ಸತ್ರಜೀತ ಏನ್ ಮಾಡ್ತಾನೆ, ಇಡೀ ಕೃಷ್ಣನ ಮೇಲೆ ಹಾಕಿದಾಗ ಇಡೀ ದ್ವಾರಕದ ತುಂಬಾ ಏನಾಗ್ತದೆ, ಒಂದು ಪ್ರಚಾರ ಆಗ್ತದೆ. ಏನಂತ, ಶ್ರೀಕೃಷ್ಣನೇ ಇದಕ್ಕೆ ಪರಸೇನ ಕೊಂದು ಆ ಮಣಿಯನ್ನ ಕಕ್ಕೊಂಡ, ಮಣಿಯನ್ನ ಕಕ್ಕೊಂಡ, ಹಂಗೆ ಎಲ್ಲ ಗಾಳಿ ಸುದ್ದಿ ಆಗ್ತದೆ. ಆಗ ದ್ವಾರಕಾಧೀಶನಾದಂತ ಭಗವಾನ್ ಕೃಷ್ಣ ಗೊತ್ತಾಗ್ತದೆ ಏನಂತಂದ್ರೆ, ಶಮಂತಕ ಮಣಿಯ ಏನು ಗಾಳಿ ಸುದ್ದಿ ಇದೆಯಲ್ಲ ಅದನ್ನ ನಾವು ಬಗೆಹರಿಸಬೇಕು ಅಂತೇಳಿ ಸ್ವತಃ ಭಗವಾನ್ ಶ್ರೀಕೃಷ್ಣನೇ ತಮ್ಮೆಲ್ಲರ ಸೈನ್ಯದನ್ನು ತೆಗೆದುಕೊಂಡು ಆ ಹುಡುಕ್ಲಕ್ಕೆ ಹೋಗ್ತಾನೆ ಪರಸೇನ ಹತ್ರ. ಆಗ ಹೋದಾಗ ಹೋದಾಗ ಫಾಸ್ಟ್ನಾಗ ಹೋಗ್ತಾನೆ. ಪರಸೇನ ಎಂಬ ಏನು ಅವ್ರ ತಮ್ಮಿದ್ದ, ಅದು ಶಮಂತಕ ಮಣಿ ಹಾಕೊಂಡು ಹೋಗಿ ಏನು ಭೇಟಿ ಆಗ್ತಾ ಇದ್ದಲ್ಲ, ಆ ಹುಡುಕದ ಹೋದಾಗ ಶಮಂತಕ ಮಣಿ ಸಿಗಲ್ಲ, ಆದ್ರೆ ಅವನ ದೇಹವನ್ನು ಸಿಗ್ತದೆ. ದೇಹ ಸಿಕ್ಕಂದ್ರೆ ಮತ್ತೆ ಮುಂದೆ ಹೋಗ್ತಾನೆ. ಆ ಸಿಂಹದ ಎಲ್ಲ ಸಿಂಹಗಳು ಕೂಡ ಸತ್ತೋಗಿರ್ತದೆ. ಆ ಸಿಂಹದ ಎಲ್ಲ ತಿಳ್ಕೊಂಡು ನೋಡ್ಕೊಂಡು ಹೋದಾಗ ಅಲ್ಲೊಂದು ಗುಹೆ ಇರ್ತದೆ, ಕೇವ್ ಇರ್ತದೆ. ಆ ಗುಹೆಯಲ್ಲಿ ಹೋದಾಗ ಅವೆಲ್ಲ ಹೆಜ್ಜೆಗಳು ಬೀಳ್ತಾ ಇರ್ತವೆ. ಆ ಗುಹೆ ಹೋಗಿ ನೋಡುವಾಗ ಆ ಗುಹೆ ಯಾರ್ತಂದ್ರೆ ಜಾಂಬವಂತ ಅಂತ. ಜಾಂಬವಂತನ ಗುಹೆ ಅಂತ ಇರ್ತದೆ. ಆ ಗುಹೆ ಒಳಗೆ ಕೃಷ್ಣ ಪ್ರವೇಶ ಮಾಡ್ತಾನೆ, ಯಾರಿಗೂ ತೆರೆದುಕೊಂಡಿರೋದಿಲ್ಲ. ಆ ಗುಹೆ ಒಳಗೆ ಇರ್ತದೆ ಜಾಂಬವಂತ ಅಂತಾನೆ. ಜಾಂಬವಂತ ಅಂದ್ರೆ ಯಾರು? ಕರಡಿಯ ನಾಯಕ. ಮಹಾರಾಮಾಯಣದ ಕಾಲದಲ್ಲಿ ಬರ್ತದೆ ಅದು ಜಾಂಬವಂತ ಅಂತ. ಆಗ ಜಾಂಬವಂತ ಒಳಗಿರ್ತಾನೆ. ಆಗ ಇವರ ಇಬ್ಬರ ಮಧ್ಯೆ ಅಂದ್ರೆ ಕೃಷ್ಣ ಮತ್ತು ಜಾಂಬವಂತನ ಮಧ್ಯೆ 28 ದಿನಗಳ ಕಾಲ ಏನಾಗ್ತದೆ, ಯುದ್ಧ ಆಗ್ತದೆ, ಯುದ್ಧ ಆಗ್ತದೆ, ಯುದ್ಧ ಆಗ್ತದೆ, ಯುದ್ಧ ಆಗ್ತದೆ. ಜಾಂಬವಂತ ಅಂತಾನೆ, ಇಂಥ ದೊಡ್ಡ ಶಕ್ತಿವಾದಂತ ನನ್ನನ್ನ ಸೋಲಿಸುವಂತ ಇವ ಸಾಮಾನ್ಯ ಮನುಷ್ಯ ಯಾರಿಂದ ಸಾಧ್ಯ ಇಲ್ಲ. ಇವನು ಇರ್ಬೇಕು ನನ್ನ ಗುರು. ಯಾರು ಅಂದ್ರೆ ರಾಮಾಯಣ ಕಾಲದಲ್ಲಿ ಶ್ರೀರಾಮನೇ ಇವ ನನ್ನ ಸಾಕ್ಷಾತ್ವಾಗಿರ್ಬೇಕು ಅಂತೇಳಿ ಆವಾಗ ದಿವ್ಯ ದೃಷ್ಟಿಯನ್ನು ನೋಡ್ತಾನೆ. ಏನಂತಂದ್ರೆ ಜಾಂಬವಂತ ನೋಡ್ತಾನೆ. ಏನಂತಂದ್ರೆ ನಿನ್ನ ನನ್ನನ್ನು ಸೋಲಿಸುವಂತ ಶಕ್ತಿ ಈ ಭೂಮಿ ಮೇಲೆ ಯಾರಿಗಿಲ್ಲ. ಯಾಕಂದ್ರೆ ನಾವು ಚಿರಂಜೀವಿ ಅಂತ ಕೂಡ ಕರಿತೇವೆ ಜಾಂಬವಂತ ನನ್ನ. ಆ ಸಾಕ್ಷಾತ್ವಾದಂತ ಇವ ಯಾರಿದ್ದಾನೆ, ಇವನು ಶ್ರೀರಾಮನ ಪ್ರತಿರೂಪವೇ ಕೃಷ್ಣನಿದ್ದಾನೆ ಅಂತೇಳಿ, ಓ ಗುರುವೇ, ನಾನು ನಿನ್ನ ಜೊತೆನೇ ಯುದ್ಧ ಮಾಡಲ್ಲ. ನಾ ಯಾರಿಗಾಗಿ ಯುದ್ಧ ಮಾಡ, ನಾನು ಗುರುವಿನ ಜೊತೆ ಯುದ್ಧ ಮಾಡ್ದ, ಪ್ರಭು ನನಗೆ ಕ್ಷಮೆ ಮಾಡಂತ ಕೃಷ್ಣನನ್ನು ಅಪ್ಕೊಳ್ತಾನೆ, ಅಪ್ಕೊಂಡು. ಅವಾಗ ರಾಮಾಯಣದ ಘಟನೆಯನ್ನ ಮೆಲುಕು ಹಾಕ್ತಾನೆ ಜಾಂಬವಂತ. ಏನಂತ, ಪ್ರಭು ನೀನು ಶ್ರೀರಾಮ ಇದ್ದೆ, ಇವತ್ತ ಕೃಷ್ಣ ರೂಪದಲ್ಲಿ ನೀ ಭೂಮಿಯಲ್ಲಿ ಬಂದೆ, ಆದ್ರೆ ನಿಮ್ಮ ಮೂಲ ಏನಿದೆ ಶ್ರೀರಾಮ ಇದ್ದೆ, ನಾನು ಜಾಂಬವಂತ ಇದ್ದ. ಆ ಸಂಬಂಧ ನನ್ನ ಸಂಬಂಧ ಗುರು ಮತ್ತು ಸಂಬಂಧ ಇವತ್ತ ಈ ಜಾಂಬವಂತಿ ನನ್ನ ಮಗಳಿದ್ದಾಳೆ, ಖಾಲಿ ನಿನ್ನ ವಜ್ರ ಕೊಡೋದಿಲ್ಲ, ಜಾಂಬವಂತಿ ಮಣಿ ಕೊಡೋದಿಲ್ಲ, ನನ್ನ ಮಗಳು ಕೂಡ ರಕ್ಷಣೆಯನ್ನು ಮಾಡು. ನಾನು ಗುಹ್ಯದಲ್ಲಿದ್ದೇನೆ, ನನ್ನ ವಯಸ್ಸಾಗ್ತಾ ಇದೆ, ಸಾಕು, ಈಗ ಎಲ್ಲ ಲೋಕಗಳು ಮುಗಿದು, ರಾಮನ ಅವತಾರ ಮುಗೀತು, ಕೃಷ್ಣನ ಅವತಾರ ಮುಗೀತು, ಈಗ ನನ್ನ ಮಗಳು ಒಬ್ಬಳೇ ಇದ್ದಾಳೆ, ಇವಳ ರಕ್ಷಣೆಯನ್ನ ಮಾಡು ಅಂತೇಳಿ ಆ ಮಗಳನ್ನ ಕೃಷ್ಣನಿಗೆ ಒಪ್ಪಿಸಿ ಆ ಶರಣಾಗ್ತಾನೆ. ಯಾರು ಅಂದ್ರೆ ಜಾಂಬವಂತ. ಆಗ ಆ ಮಣಿಯನ್ನ ಕೊಟ್ಟ ನಂತರ ಏನ್ ಮಾಡ್ತಾನೆ, ಸತ್ರಜಿತನಿಗೆ ಕೃಷ್ಣ ಏನ್ ಮಾಡ್ತಾನೆ, ಒಪ್ಪಿಸಿ ದ್ವಾರಕಕ್ಕೆ ಹೋಗ್ಬಿಡ್ತಾನೆ. ಆಗ ಸತ್ರಜಿತ ಕೂಡ ಹೇಳ್ತಾನೆ, ಪ್ರಭು, ನಾನು ನೀನು ವಿಷ್ಣು, ಆದ್ರೆ ನಿನ್ನ ಮೇಲೆ ನಾನು ತಿಳಿಲಾರದೆ ತಪ್ಪು ಮಾಡಿದ್ದೇನೆ, ಕ್ಷಮೆ ಮಾಡು, ಕ್ಷಮೆ ಮಾಡು. ಯಾಕಂದ್ರೆ ನಾನು ಸಾಮಾನ್ಯ ಮನುಷ್ಯ, ದೇವರನ್ನೇ ನಾನು ಅಪವಾದ ಮಾಡಿದ್ದೇನೆ. ಆ 7 ಜನ್ಮದಲ್ಲಿ ನನಗೆ ಮಾಡಿದಂತಹ ಕರ್ಮ ಬೆಳ್ಳಕ್ಕೆ ಸಾಧ್ಯ ಇಲ್ಲ, ನೀ ಮಾತ್ರ ಕ್ಷಮೆ ಗುಣಗಳಂತ ಒಳ್ಳವನಾಗಿದ್ದೆ, ನನ್ನ ದಯ ತೋರು ದೇವೇ ಪ್ರಭು ಅಂದಾಗ ಆ ಸತ್ರಜಿತ ಅರಸು ಕೂಡ ಕೃಷ್ಣನಲ್ಲಿ ಕೇಳ್ಕೊತಾನೆ. ಆಗ ಸತ್ರಜಿತ ಅರಸನಿಗೆ ಭಗವಾನ್ ಶ್ರೀಕೃಷ್ಣ ಅಂತಾನೆ, ನಾನು ನಿನ್ನ ಮಣಿನೂ ಬೇಡ ಏನು ಬೇಡ ಅಂತೇಳಿ ಮಣಿ ಕೂಡ ಶಮಂತಕ ಮಣಿ ವಾಪಸ್ ಕಟ್ಬಿಡ್ತಾನೆ. ಆದ್ರೆ ಆವಾಗ ಆ ಸತ್ರಜಿತಿಗೆ ಒಬ್ಬಳೇ ಮಗಳು ಇರ್ತಾಳೆ ಸತ್ಯಭಾಮ. ಆದ್ರೆ ಈ ಮಗಳ ರಕ್ಷಣೆ ಆದ್ರೂ ಕೂಡ ಮಾಡೋದು ಯಾರು ಮಕ್ಕಳಿಲ್ಲ, ನೀ ಮಾತ್ರ ರಕ್ಷಣೆ ಮಾಡಕ್ ಮಾಡೋ ದ್ವಾರಕಾಧೀಶ್ ಅಂತೇಳಿ ಅವ್ರಿಗೆ ಕೂಡ ಅಲ್ಲಿ ದ್ವಾರಕಾದಲ್ಲಿ ಇರುವಂತ ಅವಕಾಶವನ್ನ ಕೊಡ್ತಾನೆ. ಹೀಗೆ ಈ ಶಮಂತಕ ಮಣಿ ಘಟನೆ ಏನಾಗ್ತದೆ ಅಂದ್ರೆ ನಮ್ಮ ಪದ್ಮ ಪುರಾಣ, ವಿಷ್ಣು ಪುರಾಣ, ಆಮೇಲೆ ಅನೇಕ ಕಥೆಗಳಲ್ಲಿ ಈ ಶಮಂತಕ ಮಣಿ ಘಟನೆಯನ್ನು ಬರ್ತದೆ. ಈ ನಮ್ಮ ಕನ್ನಡ ಫಿಲಿಂನಲ್ಲಿ ಕೂಡ ಶಮಂತಕ ಮಣಿ ಬಗ್ಗೆ ಒಂದು ಸುಂದರವಾದಂತಹ ಹಾಡುಗಳು ಕೂಡ ಇವೆ.